Hi everyone, welcome to my YouTube channel. ಬನ್ನಿ muddu sose ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ದೇವ್ರ ಮುಂದೆ ನಿಂತ್ಕೊಂಡು vidya ಕೇಳ್ಕೊತಾಳೆ, ಮುಳುಗ್ತಾ ಇರೋರಿಗೆ ಹುಲ್ಕಡ್ಡಿನೇ ಆಸರೆ ಅನ್ನೋಂಗೆ ಮಾವಯ್ಯ ನನ್ನ ಮೇಲೆ ಕೋಪ ಮಾಡಿಕೊಂಡು ಮಾತಾಡದೇ ಇರೋ ಟೈಮಲ್ಲಿ ಅವ್ರ ಜೊತೆ ಪ್ರಚಾರಕ್ಕೆ ಹೋಗ್ತಾ ಇದ್ದೀನಿ, ಹಾಗೆ ಅವ್ರ ಎಲೆಕ್ಷನಲ್ಲಿ ಗೆಲ್ಲಬೇಕು, ಅವ್ರ ಒಳ್ಳೆತನ ನಿಸ್ವಾರ್ಥ ಗುಣಕ್ಕೆ ಜನರೆಲ್ಲ ಅವ್ರಿಗೆ ಓಟ್ ಹಾಕಂಗೆ ಮಾಡಪ್ಪ ದೇವ್ರೆ, ನನಗಷ್ಟೇ ಸಾಕು, ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತೆ ಅನ್ನೋದನ್ನು ನೀನು ನಿರೂಪಿಸಿ, ಹಾಗೆ ಎಲ್ಲದನ್ನು ಒಳ್ಳೇದನ್ನೇ ಮಾಡು, ಹಾಗೆ ಅಪ್ಪ ಮಗನ ಮಧ್ಯೆ ಮೂಡಿರೋ ಬಿರುಕು ಆದಷ್ಟು ಬೇಗನೆ ಸರಿ ಹೋಗಬೇಕು, ಅದನ್ನು ನೀನೇ ಮಾಡಬೇಕು ಅಂತ ದೇವ್ರ ಹತ್ರ ಬೇಡ್ಕೋತಾ ಇರ್ತಾಳೆ. ಈ ಕಡೆ ನೋಡಿದರೆ bhadra ಅಜ್ಜಿ ವಿದ್ಯನಿಗೆ ಕಷಾಯ ತಗೊಂಡು ಬರ್ತಾ ಇರಬೇಕಾದ್ರೆ ಅವ್ರಿಗೆ ಎದುರಾಗಿ ವಿನಂತಿ ಹಾಗೆ ಸಾವಿತ್ರಿ ಬರ್ತಾರೆ. ಆಗ bhadra ಅಜ್ಜಿಗೆ ಕೇಳ್ತಾಳೆ ಸಾವಿತ್ರಿ, ಅವ್ವ ಏನವ್ವ ಇದು ಅಂತ ಕೇಳಿದಾಗ bhadra ಅಜ್ಜಿ ಹೇಳ್ತಾರೆ, ಕಾಣಕ್ಕಿಲ್ವೇನೆ ಕಷಾಯ ಅಂತ ಹೇಳ್ತಾರೆ. ಹೌದು ಕಷಾಯ ನನಗೂ ಗೊತ್ತು, ಯಾರಿಗೆ ಒಯ್ತಾ ಇದ್ದೀರಾ ಅಂತ ಹೇಳಿದಾಗ, ಹಾಂ ಗುಡಿಸ್ಲಲ್ಲಿ ಇದ್ದಾಳಲ್ಲ vidya, ಆಕಿಗೆ ಒಯ್ತಾ ಇದ್ದೀನಿ ಅಂತ ಅಜ್ಜಿ ಹೇಳಿದಾಗ, ಅಲ್ಲ ಕಣವ್ವ, ಅವಳು ಕಂಡ್ರೆ ನನಗೆ ಆಗಕ್ಕಿಲ್ಲ ಅಂತ ಹೇಳ್ತಾ ಇದೀಯ, ಮತ್ತೆ ಅವಳಿಗೆ ಉಪಚಾರ ಮಾಡ್ತಾ ಇದೀಯಾ ಅಂತ ಸಾವಿತ್ರಿ ಹೇಳ್ತಾಳೆ. ಅವಳಿಗೆ ಯಾಕೆ ನಾನು ಉಪಚಾರ ಮಾಡೋಣ, ನಾನು ಅವಳ ಹೊಟ್ಟೆಲಿ ಬೆಳೀತಿರೋ ನನ್ನ ಮೊಮ್ಮಗ ಇದ್ದಾನಲ್ಲ ವಾರಸ್ದಾರ, ಅವನಿಗೋಸ್ಕರ ಈ ಕಷಾಯ ಒಯ್ತಾ ಇದ್ದೀನಿ ಅಂತ bhadra ಅಜ್ಜಿ ಹೇಳ್ತಾರೆ. ಆಗ ಸಾವಿತ್ರಿ ಹೇಳ್ತಾರೆ, ಅವ್ವ ಸರಿ ಬಿಡು, ಆ ಕಷಾಯನ ನಾನು ತೊಗೊಂಡೋಗಿ ಕೊಡ್ತೀನಿ, ನನ್ನ ಕೈಯಲ್ಲಿ ಕೊಡು ಅಂತ ಕೇಳ್ತಾರೆ ಸಾವಿತ್ರಿ. bhadra ಅಜ್ಜಿ ಹೇಳ್ತಾರೆ, ಓ ಸೂರ್ಯ ಏನಾದರೂ ಪಶ್ಚಿಮದಲ್ಲಿ ಹುಟ್ಟಿದಾನೋ ಹೇಗೋ ಅಂತ bhadra ಅಜ್ಜಿ ಹೇಳ್ತಾರೆ. ಆಗ ಸಾವಿತ್ರಿ ಹೇಳ್ತಾರೆ, ಹಾಗೇನೂ ಇಲ್ಲ ಅಮ್ಮ, ನಾನೇ ಹೋಗಿ ಕೊಟ್ಟು ಬರ್ತೀನಿ ಕೊಡು, ನೀನೇ ಹೇಳಿದಲ್ಲ ವಂಶದ ಕುಡಿ ವಂಶದ ಕುಡಿ ಸಂದಾಗಿರ್ಬೇಕು ಅಂತ ಹೇಳಿದ್ದೀರಲ್ಲ, ಹಾಗಾಗಿ ನಾನು ಹೋಗಿ ಕೊಟ್ಬಿಟ್ಟು ಬರ್ತೀನಿ ಕೊಡು, ನಿನಗ್ಯಾಕೆ ಜೊತೆಗೆ ನಿನಗೂ ತೊಂದರೆ ಆಗಬಾರ್ದಂತ ನಾನು ತೊಗೊಂಡು ಹೋಗ್ತೀನಿ ಅಂತ ಸಾವಿತ್ರಿ ಹೇಳ್ತಾರೆ. ಸರಿ ಸೆರಗಲ್ ತಗೋ, ಇದು ಸುಡ್ತಾ ಇದೆ, ತೊಗೊಂಡೋಗಿ ಕೊಟ್ಬಿಟ್ಪಾ ಅಂತ ಹೇಳಿ ಆ ಕಷಾಯನ ಸಾವಿತ್ರಿ ಕೈಗೆ ಕೊಟ್ಬಿಟ್ಟು bhadra ಅಜ್ಜಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಆಗ ಸಾವಿತ್ರಿಗೆ ತುಂಬ ಖುಷಿಯಾಗ್ಬಿಟ್ಟು, ನೋಡು ವಿನಂತಿ, ಇದನ್ನು ತಗೊಂಡೋಗಿ ಅಲ್ಲಿದೆಯಲ್ಲ ಮದ್ದು, ಅದನ್ನು ನೀರೊಳಗೆ ಬೆರೆಸ್ಬಿಟ್ಟು ನೀನು ತೊಗೊಂಬಾ, ನಾನು ಹೋಗಿ ಅವಳಿಗೆ ಕುಡಿಸ್ತೀನಿ ಅಂತ ಹೇಳಿ ಕೊಟ್ಟು ಕಳಿಸ್ಬಿಡ್ತಾಳೆ. ಆಗ ವಿನಂತಿ ಹೋಗಿ ಒಂದು ಗ್ಲಾಸಲ್ಲಿ ನೀರು ತೊಗೊಂಡು ಮದ್ದನ್ನು ಅದರೊಳಗೆ ಬೆರೆಸ್ಕೊಂಡು ತೊಗೊಂಬಂದು ಸಾವಿತ್ರಿ ಕೈಲಿ ಕೊಡ್ತಾರೆ. ಸರಿ ಆಯಿತು, ಇದನ್ನು ನಾನು ಹೋಗಿ ಕೊಟ್ಬಿಟ್ಟು ಬರ್ತೀನಿ. ವಿನಂತಿ ಹೇಳ್ಕೊತಾಳೆ, ಹೊಟ್ಟೆಯಲ್ಲಿ ಮಗು ಇದೆಯಾ ಅಂತಂದು ಸಿಂಪತಿ ಕ್ರಿಯೇಟ್ ಮಾಡಿಕೊಂಡು ಮನೆ ಒಳಗೆ ಬರೋಕ್ಕೆ ನೋಡ್ತಾ ಇದೆಯಲ್ವ, ಆದಷ್ಟು ಬೇಗ ನಿನ್ನನ್ನು ಈ ಮನೆಯಿಂದನೇ ಹೊರಗೆ ಹಾಕ್ತೀನಿ, ಹಾಗೆ ಮಾಡ್ತೀನಿ ನಿನಗೆ, ಇದೊಂದು ಕಷಾಯ ಕುಡಿ ಅಂತ ಮನಸ್ಸೊಳಗೆ ಅನ್ಕೊತಾಳೆ. ಸಾವಿತ್ರಿ ಅವರು vidya ಹತ್ರ ಬಂದ್ಬಿಟ್ಟು, ಅಮ್ಮ vidya ತಗೋ ಇದು ಕಷಾಯ ಅಂತ ಕೊಡಬೇಕಾದ್ರೆ vidya ಮನಸ್ಸೊಳಗೆ ಅನ್ಕೊತಾಳೆ, ಇದೇನು ಸುಟ್ಟೋಗಿರೋ ವಾಸನೆ ಬರ್ತಾ ಇದೆಯಲ್ಲ, ಎಲ್ಲೋ ಏನೋ ಮಿಸ್ ಹೊಡಿತೈತಲ್ಲ ಅಂತ ಮನ್ಸಲ್ಲಿ ಅನ್ಕೋಬೇಕಾದ್ರೆ ಈ ಕಡೆ ಸಾವಿತ್ರಿನೂ ಮನ್ಸೊಳಗೆ ಅನ್ಕೊತಾಳೆ, ಕುಡಿಯೇ ಕುಡಿ, ನೀನು ಇದು ಕುಡ್ದೆ ಅಂದರೆ ಆಯಿತು, ನಿನ್ನ ಹೊಟ್ಟೆಗಳ ಮಗು ಹೋಗ್ಬಿಡುತ್ತೆ, ಆಮೇಲೆ ನಿನ್ನ ಈ ಹಟ್ಟಿಯಿಂದ ಆಚೆಗೆ ಹಾಕ್ತೀನಿ ಅಂತ ಮನ್ಸೊಳಗೆ ಅನ್ಕೋಬೇಕಾದ್ರೆ vidya ಕೇಳ್ತಾಳೆ, ನೀವ್ಯಾಕೆ ತರಕ್ಕೆ ಹೋದ್ರಿ ಚಿಕ್ಕಮ್ಮ ಅಂತ ಕೇಳಿದಾಗ, ಇಲ್ಲ ನಿನ್ನೆ ಎಲ್ಲ ಅಷ್ಟೆಲ್ಲ ಆದರೂ ನೀನು ನಮ್ಮ ಪರವಾಗಿ ಮಾತಾಡಿ ಮತ್ತೆ ನಮ್ಮ ಅಣ್ಣನಿಗೆ ಒಳ್ಳೆಯದೇ ಮಾಡಿದೀಯ, ಹಾಗಾಗಿ ಆದಷ್ಟು ನನ್ನ ಕೈಲಾದಷ್ಟು ಒಳ್ಳೆ ಸಹಾಯ ಮಾಡೋಣ, ಒಳ್ಳೆಯವಳಾಗೋಣ ಅನ್ನೋ ಒಂದು ಕಾರಣಕ್ಕೆ ನಿನಗೆ ಕಷಾಯ ತೊಗೊಂಬಂದು ಕೊಟ್ಟಿದ್ದೀನಿ, ಅದರಲ್ಲೇನಿದೆ ತಗೋ ಪರವಾಗಿಲ್ಲ ಕುಡಿ ಅಂತ ಹೇಳಿ ಸಾವಿತ್ರಿ ಅವರು ಕಷಾಯನ ಕೊಟ್ಟಾಗ ಅದನ್ನು ತೊಗೊಂಡು vidya ಸರಿ ನಾನು ಕುಡಿತೀನಿ ಅಂತ ಕುಡಿತಾಳೆ. ಆಮೇಲೆ ಅವ್ರು ಗ್ಲಾಸ್ ತೊಗೊಂಡು ಹೋದ್ಮೇಲೆ ಎಲ್ಲೋ ಮಿಸ್ ಹೊಡಿತೈತಲ್ಲ, ಒಂದೇ ದಿನಕ್ಕೆ ಹೆಂಗೆ ಚೇಂಜಸ್ ಕಾಣುತ್ತೆ ಇವರಲ್ಲಿ, ಏನು ಮಾಡೋದು ಗೊತ್ತಾಗ್ತಾ ಇಲ್ವಲ್ಲ ಅಂತ ಮನಸ್ಸಲ್ಲಿ ಯೋಚನೆ ಮಾಡ್ಕೋತಾಳೆ. ಈ ಕಡೆ ನೋಡಿದರೆ ಗೋವಿಂದ ಅವ್ರನ್ನ ತೋರಿಸ್ತಾರೆ. ಗೋವಿಂದ ಅವರು ಅಣ್ಣ ಬಾ ರೆಡಿಯಾಗಿ ಅಂತ ಹೇಳಿದಾಗ ಸರಿ ನಾನು ರೆಡಿಯಾಗಿದ್ದೀನಪ್ಪ ಅಂತ ಹೊರಗಡೆ ಬರ್ತಾರೆ. ಈ ಕಡೆ ಈಶ್ವರಿ ಅವರು ಹೇಳ್ತಾರೆ, ಭಾವ ಅವಳನ್ನ ಕರ್ಕೊಂಡು ಹೋಗೋದು ತಪ್ಪು ಅನ್ನಿಸ್ತಾ ಇದೆ, ಬೇಡ ಭಾವ, ಅವಳಿಂದ ಇಷ್ಟೆಲ್ಲ ಆಗಿರೋದೇ ಸಾಕಾಗಿದೆ, ಮತ್ತ್ಯಾಕೆ ಅವಳನ್ನ ಕರ್ಕೊಂಡು ಹೋಗೋದು ಅಂತ ಹೇಳಿದಾಗ ಈ ಕಡೆ ಭದ್ರಾಜಿ ಹೇಳ್ತಾರೆ, ನೀವು ಮಾಡಿರೋ ಅವಾಂತರದಿಂದ ಅವಳು ಕರ್ಕೊಂಡು ಹೋಗದೆ ಇನ್ಯಾರನ್ನೇ ಕರ್ಕೊಂಡು ಹೋಗ್ತಾರೆ, ನೀವು ಸುಮ್ಮನೆ ಇದ್ದಿದ್ರೆ ಇಷ್ಟೆಲ್ಲ ಅವಾಂತರ ಆಗ್ತಾ ಇತ್ತಾ ಅಂತ ಹೇಳಿ ಬೈತಾರೆ. ಆಗ ಈಶ್ವರಿ ಅವರಿಗೆ ಬೇಜಾರಾಗೋಗುತ್ತೆ. ಆಗ ಸಾವಿತ್ರಿ ಹೇಳ್ತಾರೆ, ನೋಡಿ ಸುಮ್ಮನೆ ಮಧ್ಯದಲ್ಲಿ ಮಾತಾಡಿ ಹೆಂಗೆ ಬೈಸ್ಕೋತಾ ಇದ್ದಾಳೆ ಅತ್ತಿಗೆ ಅಂತ ವಿನಂತಿಗೆ ಹೇಳಿದಾಗ ವಿನಂತಿ ಹೇಳ್ತಾಳೆ, ಅವರೇ ನಮಗೆ ಬೈತಾ ಇದೆಯಾ, ನೀವು ಸುಮ್ಮನೆ ಇರು ಅಂತ ಹೇಳಿ ಅವ್ರ ಅಮ್ಮನ ಸುಮ್ಮನಾಗಿಸ್ಬಿಡ್ತಾರೆ. ಗೋವಿಂದ ಅವರು ಹೇಳ್ತಾರೆ, ಅಣ್ಣ ಇವಳ ಮಾತಿಗೆ ನೀನು ತಲೆ ಕೊಡೋಕೆ ಹೋಗಬೇಡ, ನಮಗೆ ಈಗಾಗಲೇ ಟೈಮ್ ಆಗಿದೆ, ನಡಿ ಹೊರಡುವ ಅಂತ ಹೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ನಾವೇನೋ ರೆಡಿನಪ್ಪ, ಬರಬೇಕಾದವರೇ ಬಂದಿಲ್ವಲ್ಲ ಇನ್ನೂ ಅಂತ ಹೇಳಿದಾಗ bhadra ಆದಷ್ಟು ಬೇಗ ಅಲ್ಲಿಗೆ ಬಂದ್ಬಿಡ್ತಾನೆ. ಅಪ್ಪಯ್ಯ ನಾನು ರೆಡಿ ಅಂತ ಹೇಳ್ತಿದ್ದ ಹಾಗೆ ಈ ಕಡೆ vidya ಕೂಡ ಮಾವಯ್ಯ ನಾನು ರೆಡಿ ಅಂತ ಹೇಳಿ ಬರ್ತಾಳೆ. ಅಷ್ಟರಲ್ಲಿ ಎಲ್ಲರೂ ರೆಡಿಯಾಗಿ ಹೋಗ್ತಾರೆ. bhadra ಅಜ್ಜಿ ಹೇಳ್ತಾರೆ, ಸರಿಯಪ್ಪ ಎಲ್ಲ ಒಳ್ಳೇದಾಗಲಿ ಹೋಗ್ಬಿಟ್ಟು ಬನ್ನಿ ಅಂತ ಹರಸ್ತಾರೆ. ಈ ಕಡೆ ನೋಡಿ ಚಿತ್ರ ಹೇಳ್ತಾಳೆ, ಅವ್ವಯ್ಯ ನೋಡು ಬೆಳಿಗ್ಗೆ ಬೆಳಿಗ್ಗೆನೆ ಎಲ್ಲರೂ ನಿನಗೆ ಬೈತಾ ಇದ್ದಾರೆ ಅಂತ ಹೇಳಿದಾಗ ಈಶ್ವರಿ ಹೇಳ್ತಾರೆ, ಬೈಲಿ ಬಿಡೆ, ಟೈಮ್ ಅವಳ್ದೈತೆ ಬೈತಾರೆ, ಆಮೇಲೆ ನನ್ನ ಟೈಮ್ ಬಂದಾಗ ಈ ಹಟ್ಟಿಯಿಂದನೇ ಹೊರಗೆ ಹಾಕೋ ಪ್ಲ್ಯಾನ್ ಮಾಡೋಣಂತೆ ಬಿಡು ಅಂತ ಈಶ್ವರಿ ಹೇಳ್ತಾಳೆ ಚಿತ್ರನಿಗೆ. ಶಿವರಾಮೇಗೌಡರು ಗೋವಿಂದೇಗೌಡರು ಪ್ರಚಾರಕ್ಕೆ ಅಂತ ಗಾಡೀಲಿ ಹೊರಟಾಗ ಎಲ್ಲ ಊರ ಒಳಗಡೆ ಹೋಗ್ಬಿಟ್ಟು ಎಲ್ರಿಗೂ ನಮ್ಮ ಸಿಂಹದ ಗುರುತು ಇರುವ ಉಂಗುರಕ್ಕೆ ನಿಮ್ಮ ಮತವನ್ನು ಚಲಾಯಿಸಿ ಅಂತ ಹೇಳಿ ಅನೌನ್ಸ್ಮೆಂಟ್ ಮಾಡಿಕೊಂಡು ಊರೊಳಗಡೆ ಬಂದಿರ್ತಾರೆ. ಅಲ್ಲಿರೋ ಜನ ಕುಮ್ಮಕ್ಕಿಟ್ಕೊಂಡು ಅವ್ರು ಊರೊಳಗೆ ಬರಬಾರ್ದು ಅಂತ ಹೇಳಿ ಹಗ್ಗನ ತಗೊಂಡು ರೆಡಿಯಾಗಿರ್ತಾರೆ. ಅಷ್ಟರಲ್ಲಿ ಒಂದು ಹೆಂಗಸು ಬಂದುಬಿಟ್ಟು ಹೇಳ್ತಾಳೆ, ಏನಣ್ಣ ನಿನಗೆ ಗೊತ್ತಿಲ್ಲ, ನಿನ್ನೆನೇ ಅವ್ರ ಮೇಲೆ ಬಂದಿರೋ ಅಪವಾದ ಕಳೆದಿದ್ದಾಳೆ vidya, ಅವ್ರ ಸೊಸೆ ಅವರು ಜೊತೆಗೆ ಬಂದಿದ್ದಾರೆ, ಯಾಕೆ ಹೀಗೆಲ್ಲ ಮಾಡ್ತಾ ಇದ್ದೀರಾ ಅಂತ ಹೇಳಿ ಮತ್ತೆ ಶಿವರಾಮೇಗೌಡ್ರ ಹತ್ರ ಬಂದು ಮಾತಾಡಿಸ್ತಾರೆ. ಶಿವರಾಮೇಗೌಡರು ಏನಮ್ಮ ಚೆನ್ನಾಗಿದೆಯಾ ಅಂತೆಲ್ಲ ಕೇಳ್ತಾರೆ. ಹ್ಞೂ ಅಣ್ಣ ಅಂತ ಅವಳು ಸಹ ಹೇಳ್ತಾಳೆ. ಇಲ್ಲಿ ಗೋವಿಂದ ಅವರು ನಿಮ್ಮ ಮತನ ಚಲಾಯಿಸಿ ನೋಡಿ ಆಗ್ಲಿಲ್ದವರು ನಮ್ಮ ಮೇಲೆ ಏನೆಲ್ಲ ದೂರು ಕೊಟ್ಟಿದ್ರು ಅಂತ ನಿಮಗೂ ಗೊತ್ತಿದೆ, ಹಾಗಾಗಿ ನೀವು ಯಾವುದನ್ನು ನಂಬಕ್ಕೆ ಹೋಗಬೇಡಿ, ನಾವು ಗೆಲ್ಲಬಾರ್ದು ಅಂತ ಈ ಥರ ಕುಮ್ಮಕ್ಕಿಟ್ಟಿದ್ದಾರೆ. ನಮ್ಮ ಜೊತೆ ನಮ್ಮ ಮುದ್ದು ಸೊಸೆನೂ ಬಂದಿದ್ದಾಳೆ, ನಮ್ಮ ಭದ್ರನೂ ಬಂದಿದ್ದಾರೆ, ಅವರೇ ಈಗ ಅನೌನ್ಸ್ಮೆಂಟ್ ಮಾಡ್ತಾರೆ ಅಂತ ಹೇಳಿ ಅವ್ರನ್ನ ಕರೆಯೋದಿಕ್ಕೆ ಅಂತ ಹೇಳ್ತಾನೆ ಗೋವಿಂದ ಅವರು. ಆಗ ಕ್ವಾಟ್ಲೆ ಹೇಳ್ತಾನೆ, ಅಣ್ಣ ಅತ್ತಿಗೆ ನೀವು ಬನ್ನಿ ಅಂತ ಹೇಳಿ ಅವ್ರನ್ನ ಪ್ರಚಾರಕ್ಕೆ ಬಿಡ್ತಾರೆ. ಈ ಕಡೆ ನೋಡಿದರೆ vidya ತಾಯಿ ರತ್ನಮ್ಮನ ತೋರಿಸ್ತಾರೆ. ರತ್ನಮ್ಮ ದೇವ್ರ ಮುಂದೆ ನಿಂತ್ಕೊಂಡು, ನಾನಿವತ್ತು ನನ್ನ ಮಗಳಿಗೋಸ್ಕರ ಬೇಡ್ತಾ ಇಲ್ಲ ನಿನ್ನ ಹತ್ರ, ಅವ್ರ ಮಾವ ಶಿವರಾಮೇಗೌಡರು ಈ ಎಲೆಕ್ಷನಲ್ಲಿ ಗೆಲ್ಲೇಬೇಕು, ಅವಳದೊಂದು ಕನಸಿದೆ, ಆ ಕನಸು ನನಸಾಗಬೇಕು, ಇನ್ಮೇಲಾದರೂ ನನ್ನ ಮಗಳ ಜೀವನ ಸರಿ ಹೋಗ್ಬೇಕಪ್ಪ ದೇವರೇ, ನೀನೇ ಕಾಪಾಡಬೇಕು ಅಂತ ದೇವ್ರ ಮುಂದೆ ನಿಂತ್ಕೊಂಡು ಕಳಕಳಿಯಾಗಿ ದೇವ್ರ ಹತ್ರ ಬೇಡ್ಕೋತಾ ಇರ್ತಾಳೆ ರತ್ನಮ್ಮ. vidya ಹಾಗೆ bhadra ಮಾವನ ಪಕ್ಕ ನಿಂತ್ಕೊಂಡು ಮಾವನಿಗೆ, ಮಾವಯ್ಯ ಇದು ನನ್ನ ಫಸ್ಟ್ನೇ ಪ್ರಚಾರ, ನನಗೆ ಆಶೀರ್ವಾದ ಮಾಡಿ ಅಂತ ಕೇಳಿಕೊಂಡು ಹಾಗೆ ಭದ್ರನ ಹತ್ರನೂ ಆಶೀರ್ವಾದ ತಗೊಂಡು ಪ್ರಚಾರಕ್ಕೆ ನಿಂತ್ಕೊಂತಾಳೆ. ನಿಮ್ಮ ಓಟು ನಮ್ಮ ಮಾವಯ್ಯನಿಗಾಗಿ ಆಗಬೇಕು, ನ್ಯಾಯ ಸತ್ಯ ಧರ್ಮ ಎಲ್ಲಿರುತ್ತೋ ಅಲ್ಲಿ ನೀವು ಜಯ ಕೊಡಿಸ್ಲೇಬೇಕು, ಈಗ ಸುಳ್ಳು ಪ್ರಚಾರಕ್ಕೆಲ್ಲ ನೀವು ನಂಬಕ್ಕೆ ಹೋಗಬೇಡಿ, ನಮ್ಮ ಮಾವಯ್ಯನಿಗೆ ಆಗದೆ ಇರೋರು ಈ ಥರ ಮಾಡಿದ್ದಾರೆ, ನಮ್ಮ ಮನೇಲಿ ಎಲ್ಲ ಚೆನ್ನಾಗೇ ಐತೆ ಅಂತ ಹೇಳಿ ಅವ್ರಿಗೆಲ್ಲ ಮನವರಿಕೆ ಮಾಡ್ತಾ ಇರ್ತಾಳೆ. ಆಗ ಈ ಕಡೆ ಶಿವರಾಮೇಗೌಡರಿಗೆ ಖುಷಿ ಆಗುತ್ತೆ ಅವಳು ಹೇಳೋ ಮಾತುಗಳನ್ನೆಲ್ಲ ಕೇಳಿಬಿಟ್ರು. ಹಾಗೆ ಭದ್ರಗೂ ಕೂಡ ಹಾಗೆ ಅನಿಸ್ತಾ ಇರುತ್ತೆ. ಅಷ್ಟರಲ್ಲಿ ಶಿವರಾಮೇಗೌಡರು ಮಾತಾಡ್ಸೋಕ್ಕೆ ಅಂತ ಒಬ್ಬ ವ್ಯಕ್ತಿ ತಾತಪ್ಪ ಬರ್ತಾರೆ. ಆಗ ಶಿವರಾಮೇಗೌಡ್ರೆ, ನೀವೆಂಥ ಸೊಸೆನ ಪಡೆದ್ಬಿಟ್ಟಿದ್ದೀರಾ, ಈ ಸೊಸೆಯಿಂದ ನಿಮಗೆ ತುಂಬ ಒಳ್ಳೇದಾಗ್ತಾ ಇದೆ, ನಿನ್ನೆ ಆಗಿರೋ ಗೊಂದಲಕ್ಕೆ ಹಿಂಗಾಗೋಯ್ತಲ್ಲ ಅಂತ ನನಗೆ ಯೋಚನೆ ಆಗಿತ್ತು, ಆದರೆ ನಿಮ್ಮ ಸೊಸೆ ಒಂದೇ ರಾತ್ರಿಯಲ್ಲಿ ಎಲ್ಲ ಬದಲಾಯಿಸ್ಬಿಟ್ರು, ಇಂಥ ಸೊಸೆ ನಮ್ಮ ಮನೇಲೂ ಇಲ್ವಲ್ಲಪ್ಪ ಅಂತ ನಾನು ಯೋಚನೆ ಮಾಡ್ತಿದ್ದೆ, ಇಂಥ ಸೊಸೆ ಪಡೆಯೋದಕ್ಕೆ ನೀವು ತುಂಬ ಪುಣ್ಯ ಮಾಡಿದ್ದೀರಾ ಅಂತ ಹೊಗಳ್ತಾ ಇರಬೇಕಾದ್ರೆ vidya ಹೇಳ್ತಾಳೆ, ತಾತ ಹಾಗೇನೂ ಇಲ್ಲ, ನಾನು ಅವರು ನನ್ನ ಪಡೆಯೋಕ್ಕೆ ಪುಣ್ಯ ಮಾಡಿಲ್ಲ, ನಾನು ಅವ್ರನ್ನ ಪಡೆಯೋಕ್ಕೆ ಪುಣ್ಯ ಮಾಡಿದ್ದೀನಿ ಅಂತ vidya ಹೇಳ್ತಾಳೆ. ಮತ್ತೆ ಪ್ರಚಾರ ಮಾಡೋಕ್ಕೆ ಶುರು ಮಾಡ್ತಾಳೆ. ನಿಮ್ಮ ಓಟು ಯಾರಿಗೆ ಅಂತ ಕೇಳಿದಾಗ ಊರಿನ ಜನ ಹಾಗೆ ಕ್ವಾಟ್ಲೆ ಎಲ್ಲ ಶಿವರಾಮೇಗೌಡರಿಗೆ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ವಿನಂತಿ ಸಾವಿತ್ರಿಗೆ ಹೇಳ್ತಾಳೆ, ಅವ್ವ ನಿನ್ನ ತಲೆಯಲ್ಲಿ ಎಷ್ಟು ಬುದ್ಧಿ ಐತವ್ವ, ಇಷ್ಟು ದಿನ ಈ ಟ್ಯಾಲೆಂಟ್ ಎಲ್ಲಿಟ್ಟಿದ್ದೆ, ಈಚೆಗೆ ಬಂದಿರಲಿಲ್ಲಲ್ಲ, ಅದರಿಂದ ಏನಾಯ್ತದವ್ವ ಅಂತ ವಿನಂತಿ ಕೇಳಿದಾಗ ಸಾವಿತ್ರಿ ಅವ್ರು ಹೇಳ್ತಾರೆ, ಆ ಕಷಾಯ ಕುಡಿದ್ಮೇಲೆ ಅವಳಿಗೆ ಹೊಟ್ಟೆ ನೋವು ಬರುತ್ತೆ, ಹಾಗೆ ಅವಳಿಗೆ ಅಲ್ಲಿ ಪ್ರಚಾರ ಮಾಡೋಕ್ಕಾಗೋದಿಲ್ಲ, ಏನಿಲ್ಲ, ಮಗುನೂ ಉಳಿಯೋದಿಲ್ಲ, ಈ ಹಟ್ಟಿಯಿಂದ ಆರಾಮಾಗಿ ಅವಳನ್ನ ಓಡಿಸ್ಬಿಡ್ಬೋದು ಅಂತ ಸಾವಿತ್ರಿ ಅವ್ರು ಹೇಳಿದಾಗ ಈ ಕಡೆ ವಿನಂತಿ ಹೇಳ್ತಾಳೆ, ಅವ್ವ ಎಂಥ ಖುಷಿಯಾದ ಮಾತು ಹೇಳಿದೀಯವ್ವ, ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ. ಅವಳು ಹಾಗಾದರೆ ಪ್ರಚಾರನೂ ಮಾಡೋದಿಲ್ಲ ಏನಿಲ್ಲ, ಸಪ್ಪೆ ಮಾರೆ ಹಾಕ್ಕೊಂಡು ಬಂದ್ಬಿಡ್ತಾಳೆ ಅಲ್ವವ್ವ ಅಂತ ವಿನಂತಿ ಹೇಳಿದಾಗ, ಹ್ಞೂ ಕಣೆ, ನಾವು ಮಾಡಿರೋ ಪ್ಲಾನ್ ಚೆನ್ನಾಗಿದೆ, ಅದು ಹೊಟ್ಟೆ ತೊಳಸ್ದಂಗಾಗಿ ಅವಳ ಹೊಟ್ಟೆಲಿರೋ ಮಗು ಆದಷ್ಟು ಬಿರ್ನೆ ಸತ್ತೋಗುತ್ತೆ, ಆಮೇಲೆ ಇನ್ನು ನಾವು ಆಡಿದ್ದೇ ಆಟ ಅಂತ ಸಾವಿತ್ರಿ ಅವ್ರು ಹೇಳ್ತಾರೆ. ಅವ್ವ ಇವತ್ತಿನ ಖುಷಿ ನನ್ನ ಕೈಲಿ ತಡೆಯೋಕ್ಕಾಗ್ತಾ ಇಲ್ಲ, ಒಂದು ಚೊಂಬು ಹಾಲು ಕುಡಿಬೇಕಂತ ಅನ್ನಿಸ್ತಾ ಇದೆ ನನಗೆ ಅಂತ ಹೇಳ್ತಾಳೆ. ಈ ಕಡೆ ಪ್ರಚಾರ ಮಾಡ್ತಾ ಇರಬೇಕಾದ್ರೆ ಗೋವಿಂದ ಅವ್ರಿಗೆ ಒಂದು ಫೋನ್ ಬರುತ್ತೆ, ಅಣ್ಣ ಒಂದು ಮೀಟಿಂಗ್ ಇದೆಯಂತೆ ನಡಿ ಹೋಗೋಣ ಅಂತ ಹೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ ಸರಿ ಹೋಗೋಣ ಅಂತ ಹೇಳ್ತಾರೆ. ಆಗ ಸನ್ನೆಯಲ್ಲಿ ಅವ್ರಿಗೆ ಏನಾರು ಹೇಳ್ಬಿಟ್ಟು ಬಾ ಅಂತ ಗೋವಿಂದ ಅವರು ಹೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, bhadra ಈ ಪ್ರಚಾರ ಎಲ್ಲ ಮುಗಿಸ್ಕೊಂಡು ನೀವು ಹಟ್ಟಿಗೆ ಹೋಗ್ಬಿಡಿ, ನಮಗೆ ಸ್ವಲ್ಪ ಮೀಟಿಂಗ್ ಅದೇ ಹೋಗ್ಬಿಟ್ಟು ಬರ್ತೀವಿ ಅಂತ ಶಿವರಾಮೇಗೌಡರು ಜನಗಳಿಗೆ ಹಾಗೆ ಭದ್ರನ್ಗೆ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ vidya ಅನೌನ್ಸ್ಮೆಂಟ್ ಮಾಡಬೇಕಾದ್ರೆ, ನಮ್ಮ ಮಾವಯ್ಯ ಹೀಗೆ ಬಿರ್ನೆ ಹೋಗ್ಬಿಟ್ರು ಅಂತ ನೀವು ಯಾರು ಬೇಸರ ಮಾಡ್ಕೋಬೇಡಿ, ಅವರಿಗೆ ಅರ್ಜೆಂಟಾಗಿ ಮೀಟಿಂಗ್ ಅದೇ ಅಂತ ಹೋಗಿದ್ದಾರೆ, ನಾವು ಇನ್ನೇನು ಪ್ರಚಾರದ ಕೆಲಸ ಏನಿದೆಯೋ ಅದು ನಾವು ಮುಂದುವರಿಸ್ತೀವಿ, ನಮ್ಮ ಮನೆಯಲ್ಲಿ ನಮ್ಮ ಮಾವ ನನ್ನ ಗಂಡ ಎಲ್ಲರೂ ಚೆನ್ನಾಗೇ ನೋಡ್ಕೋತಾ ಇದ್ದಾರೆ, ನೀವೇನು ನನಗೆ ಕಿರುಕುಳ ಕೊಡ್ತಾ ಇದ್ದಾರಂತ ಸುಳ್ಳು ಸುದ್ದಿ ಹಬ್ಸಿದ್ರು ಅದೇನು ಇಲ್ಲ, ನೀವು ಯಾವುದು ನಂಬಕ್ಕೆ ಹೋಗಬೇಡಿ, ನೀವು ನಮ್ಮ ಮಾವಯ್ಯನಿಗೆ ಓಟ್ ಹಾಕಿ ಗೆಲ್ಲಿಸಿದ್ರೆ ಅವ್ರಿಗೆ ತುಂಬ ಒಳ್ಳೆಯದಾಗುತ್ತೆ, ನಿಮ್ಮ ಕಷ್ಟ ಕಾಲಕ್ಕೆ ಆಗ್ತಾರೆ, ಸುಮ್ಮನೆ ಗೆದ್ದು ದುಡ್ಡು ಮಾಡ್ಕೊಳೋರಿಗೆ ಗೆಲ್ಸಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ bhadra ಮೇಲೆ ಬಿಸಿಲಿದೆಯಲ್ಲ ಅಂತ ಹೇಳಿ ನೋಡ್ತಾ ಇರ್ತಾನೆ, ಏನಾದರೂ ನೆರಳು ಮಾಡಬೇಕು ಅಂತ. ಅಷ್ಟರಲ್ಲಿ ಕ್ವಾಟ್ಲೆ ನೋಡಿಕೊಂಡು, ಏನಂತಮ್ಮ ಅತ್ತಿಗೆಮ್ಮನ್ನೇ ನೋಡ್ತಾ ಇದೀಯಾ, ಏನು ಬಿಸಿಲಿದೆಯಾ ಅಂತ, ನೆರಳು ಹೆಂಗೆ ತರಿಸೋದಂತ ನೋಡ್ತಾ ಇದೀಯಾ ಅಂತ ಯೋಚನೆ ಮಾಡಬೇಕಾದ್ರೆ ಅಲ್ಲಿರೋ ಒಬ್ಬ ವ್ಯಕ್ತಿ ಎಳ್ನೀರನ್ನು ತೊಗೊಂಡು ಬರ್ತಾರೆ. ಆಗ ಕ್ವಾಟ್ಲೆ ಹೇಳ್ತಾನೆ, ಇದೇನಯ್ಯ ಎರಡು ತೊಗೊಂಬರೋದು ಬಿಟ್ಟು ಎಳ್ನೀರನ್ನ ಒಂದೇ ತೊಗೊಂಬಂದಿದ್ಯಾ ಅಂತ ಕೇಳಿದಾಗ, ಅಯ್ಯೋ ಅಣ್ಣ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ, ಸರಿ ಅವರಿಬ್ಬರು ಗಂಡ ಹೆಂಡರು ಒಂದರಲ್ಲೇ ಕುಡಿಬೇಕಂತ ತೊಗೊಂಬಂದಿದ್ಯಾ, ಸರಿ ಕೊಡು ಅಂತ ಹೇಳ್ತಾರೆ. ಆಗ bhadra ಆ ಎಳ್ನೀರನ್ನ ಇಸ್ಕೊಂಡು ಸ್ಟ್ರಾ ಎರಡು ಅದರೊಳಗಡೆ ಹಾಕ್ಕೊಂಡು ಹಿಡ್ಕೊಂಡು ನಿಂತಿರ್ಬೇಕಾದ್ರೆ, ಲೇ ಕ್ವಾಟ್ಲೆ ಇಲ್ಲೆಲ್ಲ ಜನ ಇದ್ದಾರೆ ಹೆಂಗ್ಲಾ ಅಂತ ಹೇಳಿದಾಗ, ಪರವಾಗಿಲ್ಲ ಕುಡಿ ಅಣ್ತಮ್ಮ, ಜನಗಳ ಮುಂದೆ ಪ್ರಚಾರಕ್ಕೆ ಬಂದಿದ್ದೀರಾ, ಅದರ ಕುಡಿಯೋದಕ್ಕೆ ತಪ್ಪೇನಿದೆ ಅಂತ ಹೇಳಿ ಆ ಎಳ್ನೀರನ್ನು vidya ಹಾಗೆ ಮತ್ತು ಭದ್ರಾಗೆ ಕೊಡ್ತಾರೆ. ಆಗ vidya ಹೇಳ್ತಾಳೆ, ಅವರೇ ಕುಡೀಲಿ ಬಿಡು ಅಂತ ಹೇಳಿದಾಗ ಈ ಕಡೆ bhadra ಹೇಳ್ತಾನೆ, ಅವಳೇ ಕುಡೀಲಿ ಬಿಡು ಅಂತ ಹೇಳ್ತಾರೆ. ಇಬ್ಬರು ಕುಡೀರಿ ಅಂತ ಕ್ವಾಟ್ಲೆ ಹೇಳ್ತಾನೆ. ಆಗ ಇಬ್ಬರು ಕುಡಿಯೋಕ್ಕೆ ಶುರು ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.